ನೋಡಿದ್ದೀನಿ ನಿಮ್ಮ ವಿಡಿಯೋ.
ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಶಿಬಿರ 2025.
ನಮ್ ಶಾಲೆಯಿಂದ ಇಬ್ರು ಸೆಲೆಕ್ಷನ್ ಆಗೋರಲ್ಲ, ನಾವು ಅವ್ರ ತರನೇ ನಾವು ಒಂದ್ ಸ್ವಲ್ಪ ಸ್ಕೂಲ್ಗೆ ಒಳ್ಳೆ ಹೆಸರು ತರ್ಬೇಕು ಅಂತ ಅನಿಸ್ತು.
ಅವ್ರ ತರನೇ ನಾವು.
ಇದು Asia Book of Records, India Book of Records ಹಾಗೂ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲಾಗಿದೆ. ಕರ್ನಾಟಕ ಸರ್ಕಾರ, Bharat Sevadal, Aryabhatta mobile planetarium, ISRO, Lions Club International, Sastra ಇವರುಗಳ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ಮಂಡ್ಯದಲ್ಲಿ ಯಶಸ್ವಿಯಾಯಿತು.
ಆ ಮಗುನೇ ಟೆಲಿಸ್ಕೋಪ್ ತಯಾರಿಸಿ ಆ ಮಗುನೇ ಇಡೀ ಆಕಾಶನ ನೋಡೋ ಹಾಗೆ ಮಾಡಬೇಕು ಅಂತ.
ಈ ಕಾರ್ಯಕ್ರಮ ಅಕ್ಟೋಬರ್ 1ರಿಂದ 10ನೇ ತಾರೀಕಿನಂದು ಮಂಡ್ಯದಲ್ಲಿ ನೆರವೇರಿತು. ಒಟ್ಟು 160ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಟೆಲಿಸ್ಕೋಪ್ ಮಾಡುವುದರ ಮೂಲಕ ವಿಶ್ವ ದಾಖಲೆಯನ್ನ ಬರೆದೇ ಬಿಟ್ಟರು. ಅದರಲ್ಲಿ ಮಂಡ್ಯದ 17 ಜನರು ಆಯ್ಕೆಯಾದರು. ಇದೇ ರೀತಿಯ ಕಾರ್ಯಕ್ರಮಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಡಾಕ್ಟರ್ ಹುಲಿಕಲ್ ನಟರಾಜು ಅವರ ಸಾರಥ್ಯದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ನಡೆಸಿಕೊಂಡು ಬಂದಿದೆ.